ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಈ ದಿನ ಸರ್ವಸೃಷ್ಟಿಗೆ ಯಜಮಾನನಾದ, ಸರ್ವಸೃಷ್ಟಿಯನ್ನು ಕಾಯುವ ದೇವರಾದ ಯೇಸುಕ್ರಿಸ್ತನ ಸರ್ವಾಧಿಕಾರವುಳ್ಳ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಈ ದಿನ ಈ ಸಮಯ ನಾವು ಧ್ಯಾನಿಸಲಿರುವ ಜೀವ ನೀಡುವ, ರಕ್ಷಣೆ ನೀಡುವ, ಶಾಂತಿ ನೀಡುವ, ಬೆಳಕು ನೀಡುವ, ದೇವರ ಮಹಿಮೆ ಉಂಟು ಮಾಡುವ, ದೇವರ ದೂತರ ಕಾವಲು ನೀಡುವ, ಹೌದು ಪ್ರಿಯರೇ, ದೇವರ ಪ್ರೀತಿಯನ್ನು ಧಾರಾಳವಾಗಿ ನಮ್ಮ ಹೃದಯಕ್ಕೆ ಸುರಿಸುವ ದೇವರ ವಾಕ್ಯವಾದ ಯೇಸುಕ್ರಿಸ್ತನ ಮಾತುಗಳನ್ನು ಧ್ಯಾನಿಸೋಣ ಪ್ರಿಯರೇ. ಈ ದಿನ ನಾವು ಧ್ಯಾನಿಸಲಿರುವ ವಾಕ್ಯ ಭಾಗ ಅಂಶ ಪ್ರಿಯರೇ, ದೇವರು ಆರಿಸಿಕೊಂಡವರು. ಹೌದು, ಕಳೆದ ವಾಕ್ಯ ಭಾಗದಲ್ಲಿ ನೋಡಿಕೊಂಡೆವು. ಉಳಿದ ಭಾಗವನ್ನು ಎರಡನೇ ಭಾಗವಾಗಿ ಧ್ಯಾನಿಸೋಣ ಪ್ರಿಯರೇ. ದೇವರು ಆರಿಸಿಕೊಂಡವರು ಅಥವಾ ಯೇಸು ಆರಿಸಿಕೊಂಡವರು. ಹೌದು ಪ್ರಿಯರೇ, ಇದಕ್ಕೆ ಮೊದಲು ನಾವು ದೇವರ ಪರಿಶುದ್ಧಾತ್ಮನ, ತಂದೆಯ ಆತ್ಮನ, ಕ್ರಿಸ್ತ ಆತ್ಮನ, ಸತ್ಯದ ಆತ್ಮನ, ಹೌದು ಪ್ರಿಯರೇ, ನಮ್ಮನ್ನು ಪಾಪ ಮರಣಗಳ ನಿಯಮದಿಂದ ಬಿಡಿಸುವ, ಅಪ್ಪ ತಂದೆಯೆಂದು ಕೂಗುವಂತೆ ನಮ್ಮ ಹೃದಯಕ್ಕೆ ಪ್ರವೇಶ ಮಾಡುವ ದೇವರ ಆತ್ಮನ ಸಹಾಯ ಬೇಡಿಕೊಳ್ಳೋಣ ಪ್ರಿಯರೇ. ನನ್ನೊಂದಿಗೆ ಏಕೀಭವಿಸಿ ಪ್ರಾರ್ಥಿಸಿರಿ. ಕೇಳಲಿರುವ ವಾಕ್ಯ ಭಾಗ ನಮ್ಮ ಹೃದಯಕ್ಕೆ ಆರೋಗ್ಯವಾಗುವಂತೆಯೂ, ದೇಹಕ್ಕೆ ಚೈತನ್ಯವಾಗುವಂತೆಯೂ, ಮನಸ್ಸಿಗೆ ನೆಮ್ಮದಿಯಾಗುವಂತೆ, ನಾವು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ಜೀವಿಸುವಂತೆ, ನಮ್ಮ ಆತ್ಮ ರಕ್ಷಣೆಯಾಗಿ ದೇವರ ಆಶ್ರಯದಲ್ಲಿ ಆನಂದಿಸುವಂತೆ. ಹೌದು, ಕ್ರಿಸ್ತ ಯೇಸುವಿನಲ್ಲಿ ವಿಶ್ವಾಸವಿಡು, ನೀನು ನಿನ್ನ ಮನೆಯವರೆಲ್ಲರೂ ಜೀವೋದ್ಧಾರ ಹೊಂದುವಿರಿ. ಹೌದು ಪ್ರಿಯರೇ, ಜೀವೋದ್ಧಾರ ಎಂದರೆ ನರಕದ ಮಾರ್ಗದಿಂದ ತಪ್ಪಿಸಿಕೊಂಡು ಸ್ವರ್ಗದ ಬೆಳಕಿನ ಲೋಕದ ಅಮರ ಲೋಕದ ಕಣ್ಣು ಕಾಣದ ಕಿವಿ ಕೇಳದ ಮಾನವ ಹೃದಯ ಗ್ರಹಿಸದ ಅತಿಶಯ ಆನಂದಗಳನ್ನು ಸೃಷ್ಟಿ ಮಾಡಿದ ದೇವರ ಮಾರ್ಗದಲ್ಲಿ ನಡೆಯುವುದೇ ಪ್ರಿಯರೇ. ಹೌದು, ಕತ್ತಲೆಯಿಂದ ಬೆಳಕಿನ ಮಾರ್ಗ, ಮರಣದಿಂದ ಜೀವ ಮಾರ್ಗ, ಶಾಪದಿಂದ ಆಶೀರ್ವಾದದ ಮಾರ್ಗ. ಹೌದು ಪ್ರಿಯರೇ, ಹೀಗೆ ಪಾಪದಿಂದ ಪರಿಶುದ್ಧತೆಯ ಮಾರ್ಗ. ನಾವು ದೇವರು ಆರಿಸಿಕೊಂಡವರ ಬಗ್ಗೆ ಧ್ಯಾನಿಸೋಣ ಪ್ರಿಯರೇ. ಇದಕ್ಕೆ ಮೊದಲು ಪ್ರಾರ್ಥಿಸೋಣ. ನನ್ನೊಂದಿಗೆ ಏಕೀಭವಿಸಿ ಪ್ರಾರ್ಥಿಸಿರಿ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಸರ್ವಸೃಷ್ಟಿಗೆ ಯಜಮಾನನಾದ ದೇವರೇ, ಸರ್ವಸೃಷ್ಟಿಯನ್ನು ಸೃಷ್ಟಿಯಲ್ಲಿರುವ ನಿಮ್ಮ ಪ್ರತಿರೂಪದಲ್ಲಿ ಮಾಡಿರುವ ಮನುಷ್ಯಕುಲರಾದ ನಮ್ಮನ್ನು ತಾಯಿ ಗರ್ಭದಿಂದಲೇ ಇಲ್ಲಿವರೆಗೂ ಕಾಯುತ್ತಾ ಬಂದಿರುವ, ಕಾಯುತ್ತಿರುವ, ಮುಂದೆ ಕಾಯುವ ದೇವರೇ, ನಿಮಗೆ ಸ್ತೋತ್ರ. ಪ್ರಭುವೇ, ದೇವರೇ, ನೀವು ಆರಿಸಿಕೊಂಡವರು ಎನ್ನುವ ಅಂಶದ ಬಗ್ಗೆ ನಾವು ಕೆಲವು ಜೀವ ನೀಡುವ, ರಕ್ಷಣೆ ನೀಡುವ, ಆರೋಗ್ಯ ನೀಡುವ, ಬೆಳಕು ನೀಡುವ, ಧೈರ್ಯ ನೀಡುವ, ಸೈತಾನ ಕಾರ್ಯಗಳನ್ನು ನಾಶ ಮಾಡುವ, ಅಮರಲೋಕದ ಮಾರ್ಗವನ್ನು ತೋರಿಸುವ, ಹೌದು, ಅಂಥ ವಾಕ್ಯಗಳನ್ನು ಧ್ಯಾನಿಸುವಾಗ ನೀವೇ ನಿಮ್ಮ ಮಕ್ಕಳಾದ ನಮ್ಮೆಲ್ಲರ ಹೃದಯದೊಂದಿಗೆ, ಆತ್ಮದೊಂದಿಗೆ, ಮನಸ್ಸಿನೊಂದಿಗೆ, ದೇಹ, ರಕ್ತ, ಎಲುಬು, ಮಾಂಸ, ಪ್ರಾಣದೊಂದಿಗೆ ಮಾತನಾಡಬೇಕೆಂದು ನಿಮ್ಮ ವಾಕ್ಯವು ಜೀವಂತವಾದುದು ತಂದೆ ಯೇಸುವೆ. ನಿಮ್ಮ ವಾಕ್ಯವು ಕ್ರಿಯೆ ಮಾಡುತ್ತದೆ. ನಿಮ್ಮ ವಾಕ್ಯವು ಇಬ್ಬಾಯಿ ಕತ್ತಿಗಿಂತ ಹರಿತ ನಿಮ್ಮ ವಾಕ್ಯವು ದೇಹ, ಆತ್ಮ, ಕೀಲು ಮಜ್ಜೆಗಳನ್ನು ತೂರಿ ಹೋಗಿ ಕಾರ್ಯ ಮಾಡುತ್ತದೆ. ಹೃದಯದ ಆಶೆ ಆಲೋಚನೆಗಳನ್ನು ವಿವೇಚಿಸಿ ಶುದ್ಧಗೊಳಿಸುತ್ತದೆ ಅಂತ ನಿಮ್ಮ ವಾಕ್ಯವನ್ನು ನಾವು ಧ್ಯಾನಿಸುವಾಗ ಎಲ್ಲ ರೀತಿಯ ಕತ್ತಲೆ ಶಕ್ತಿಗಳ ಮೇಲೆ ನಿಮ್ಮ ಮಕ್ಕಳಾದ ನಮ್ಮೆಲ್ಲರಿಗೆ ಜಯ ನೀಡಿರಿ ತಂದೆ. ನಿಮ್ಮ ಮಕ್ಕಳು ನಿಮ್ಮ ಆಶ್ರಯದಲ್ಲಿ ಆನಂದಿಸುವಂತೆ, ನಿಮ್ಮ ವಾಕ್ಯ ನಮ್ಮ ದಾರಿಗೆ ದೀಪ, ಬಾಳಿಗೆ ಬೆಳಕಾಗುವಂತೆ, ಅದು ಪ್ರಭುವೇ ನಿಮ್ಮ ಶಾಂತಿ ನಮಗೆ ದಯಪಾಲಿಸಬೇಕೆಂದು, ಹೀಗೆ ಅಂಧಕಾರದ ಅಧಿಪತಿಯ ಮೇಲೆ ನಿಮ್ಮ ಮಕ್ಕಳು ಅನುದಿನವೂ ಜಯ ಸಾಧಿಸುವಂತೆ ನೂತನ ಜೀವನ ಮಾರ್ಗ ನಿಮ್ಮ ಮಕ್ಕಳನ್ನು ನಮ್ಮೆಲ್ಲರಿಗೆ ತೋರಬೇಕೆಂದು ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ನಮ್ಮೆಲ್ಲರನ್ನು ಆರಿಸಿಕೊಳ್ಳಬೇಕೆಂದು ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost. Fire, living water flow. Amen. ಹೌದು ಪ್ರೇರೆ, ದೇವರು ಆರಿಸಿಕೊಂಡವರ ಬಗ್ಗೆ ನಾವು ಇದಕ್ಕೆ ಮೊದಲು ಒಂದು ಆತ್ಮೀಯ ಗೀತೆಯನ್ನು ಆಡಿಕೊಳ್ಳೋಣ ಪ್ರೇರೆ. ದೇವರು ಆರಿಸಿಕೊಂಡಿದ್ದಾನೆ ತನ್ನ ಪ್ರಿಯಕುಮಾರನ ಮರಣದ ಮುಖಾಂತರ. ಆತನು ದೇವಕುಮಾರನು ತನ್ನ ರಕ್ತ ಸುರಿಸಿ, ಗಾಯಗೊಂಡು ರಕ್ತ ಸುರಿಸಿ ಪ್ರಾಣ ಕೊಡುವ ಮುಖಾಂತರ ನಮ್ಮನ್ನು ತಂದೆಯಾದ ದೇವರಿಗೆ ರಾಜ್ಯವನ್ನಾಗಿಯೂ ಯಾಜಕ ಜನಾಂಗವನ್ನಾಗಿಯೂ ಪವಿತ್ರ ಪ್ರಜೆಯನ್ನಾಗಿಯೂ ಸ್ವಕೀಯ ಸ್ವತ್ತನ್ನಾಗಿಯೂ ಕತ್ತಲೆಯಿಂದ ಬೆಳಕಿಗೆ ಕರೆದು ತನ್ನ ಗುಣ ಅತಿಶಯಗಳನ್ನು ಸಾರುವ ದೊಡ್ಡ ಪ್ರಜೆಯನ್ನಾಗಿಯೂ ಮಾರ್ಪಡಿಸಿದ್ದಾನೆ ಪ್ರೇರೆ. ಅಂತ ದೇವರು ಪ್ರಭು ಕರೆದ ಮಕ್ಕಳಾದ ನಾವು ಪ್ರಭುವಿಗೆ ಕೀರ್ತನೆ, ಸಂಗೀತ, ಆತ್ಮ ಸಂಬಂಧವಾದ ಹಾಡುಗಳಿಂದ ದೇವರಿಗೆ ನಮ್ಮ ಹೃದಯಗಳಲ್ಲಿ ಗಾನ ಮಾಡಬೇಕಾಗಿದೆ ಪ್ರೇರೆ. ಹೌದು, ನನ್ನೊಂದಿಗೆ ಏಕೆ ಬೇವಿಸಿ ಹಾಡಿರಿ, ನಂತರ ವಾಕ್ಯದೊಳಗೆ ಪ್ರವೇಶ ಆಗೋಣ. ಈ ಹಾಡು ನಮ್ಮೆಲ್ಲರ ವಾಕ್ಯ ಧ್ಯಾನಕ್ಕೆ ಸಹಾಯ ಮಾಡಲಿ. ಆಮೇನ್. ಏಸು ರಕ್ತವೇ ಜಯ, ಏಸು ರಕ್ತವೇ ಜಯ, ಏಸು ನಾಮ ಉನ್ನತ ನಾಮ. ಆಮೇನ್. ಏಸು ರಕ್ತವೇ ಜಯ, ಏಸು ರಕ್ತವೇ ಜಯ, ಏಸು ನಾಮ ಉನ್ನತ ನಾಮ. ಹೆಸರು ಹೇಳಿ ಕರೆದಾತನು ಕೈ ಬಿಡದೆ ಎಂದೆಂದಿಗೂ, ಆಶೆ ತೀರಿಸುವ ದೇವರು ಆದರಿಸುವನು. ಆಮೇನ್. ಹೆಸರು ಹೇಳಿ ಕರೆದಾತನು ಕೈ ಬಿಡದೆ ಎಂದೆಂದಿಗೂ, ಆಶೆ ತೀರಿಸುವ ದೇವರು ಆದರಿಸುವನು. ಆಶೆಯೆಲ್ಲ ನಿರಾಶೆಯಾಗಿ ಮಾರ್ಪಡಿಸುವ ವಿಪರೀತವಾಗಿ ಮಾಡುತ್ತದೆ ನಮ್ಮ ಪಾಪವು.
ಆಶೆಯೆಲ್ಲ ನಿರಾಶೆಯಾಗಿ ಮಾರ್ಪಡಿಸುವ ವಿಪರೀತವಾಗಿ ಮಾಡುತ್ತದೆ ನಮ್ಮ ಪಾಪವು. ಯೆಹೋವ ದಯಾಳನು, ಯೇಸು ಕ್ರಿಸ್ತ ದಯಾಳನು, ಆತನ ಕೃಪೆ ನಿತ್ಯವಾದದು. ತಂದೆ ದೇವ ದಯಾಳನು, ದೇವ ಕುಮಾರ ದಯಾಳನು, ಆತನ ಕೃಪೆ ನಿತ್ಯವಾದದು. ಯಾರಿದ್ದರೂ ಇಲ್ಲದಿದ್ದರೂ ಯೇಸು ನಿನಗೆ ಸಾಕು, ಲೋಕವೆಲ್ಲ ಬಿಟ್ಟು ಹೋದರೂ ಬಿಡಲಾರನೇಸು. ಆಮೇನ್. ಯಾರಿದ್ದರೂ ಇಲ್ಲದಿದ್ದರೂ ರಕ್ಷಕ ನಿನಗೆ ಸಾಕು, ಲೋಕವೆಲ್ಲ ಬಿಟ್ಟು ಹೋದರೂ ಬಿಡಲಾರ ಕ್ರಿಸ್ತನು. ಶ್ರಮೆಯು ಬಾಧೆ ಹಿಂಸೆಯಾದರೂ, ಕ್ಷಾಮ ವಸ್ತ್ರಹೀನವಾದರೂ, ಖಡ್ಗ ಮರಣ ಎದುರೇ ಆದರೂ, ಶ್ರಮೆಯು ಹಿಂಸೆ ಬಾಧೆಯಾದರೂ, ಕ್ಷಾಮ ವಸ್ತ್ರಹೀನವಾದರೂ, ಖಡ್ಗ ಮರಣ ಎದುರೇ ಆದರೂ, ಏಸು ಪುನರುತ್ಥಾನವು, ಏಸು ಪುನರುತ್ಥಾನವು ಮರಣದ ಭಯವ ಓಡಿಸುತ್ತದೆ. ಆಮೇನ್ ಲಾರ್ಡ್. ಏಸು ಪುನರುತ್ಥಾನವು, ಕ್ರಿಸ್ತೇಸು ಪುನರುತ್ಥಾನವು ಮರಣದ ಭಯವ ಓಡಿಸುತ್ತದೆ. ಗೆದ್ದಿದೆ. ಏಸಯ್ಯ ನಿನ್ ರಕ್ತವೇ ಜಯ, ಏಸಪ್ಪ ನಿನ್ನಾಮ ಉನ್ನತ, ಏಸಪ್ಪ ನಿನ್ ರಕ್ತವೇ ಜಯ, ಕ್ರಿಸ್ತನೇ ನಿನ್ನ ನಾಮ ಉನ್ನತ. ಆಮೇನ್. ಹೌದು ಪ್ರಿಯರೇ, ಯೇಸು ರಕ್ತವೇ ಜಯ, ಯೇಸು ರಕ್ತವೇ ನಮಗೆ ಜಯ. ನಾವು ಪ್ರಕಟಣೆ ಗ್ರಂಥ 12ನೇ ಅಧ್ಯಾಯ 12ನೇ ವಾಕ್ಯದಿಂದ ಓದುತ್ತೇವೆ. ಸಹೋದರರು ಆ ಕಡು ಕೇಡಿಗನಾದ ಸೈತಾನನನ್ನು ಸಹೋದರರ ಮೇಲೆ ದೂರು ಅಂದರೆ ಕಂಪ್ಲೇಂಟ್ ಮಾಡ್ತಾನೆ ಪ್ರೇರೆ. ವಿಶ್ವಾಸಿ ವಿಶ್ವಾಸಿಗಳ ಮಧ್ಯೆ, ಸೇವಕ ಸೇವಕರ ಮಧ್ಯೆ, ಹೌದು ಪ್ರೇರೆ, ಪರಿಶುದ್ಧರ ಪರಿಶುದ್ಧರ ಮಧ್ಯೆ, ಜ್ಞಾನಿ ಜ್ಞಾನಿಗಳ ಮಧ್ಯೆ ದೂಷಣೆ ಉಂಟು ಮಾಡುತ್ತಾನೆ. ಸ್ವರ್ಗದಲ್ಲಿ ಕೂಡ ಹೋಗುವ ಮಕ್ಕಳ ಬಗ್ಗೆ ಕೂಡ ದೂಷಣೆ ಉಂಟು ಮಾಡುತ್ತಾನೆ. ಹೌದು, ಆ ದೂಷಕನನ್ನು ಜಯಿಸಿದ್ದು ಸಹೋದರರು ಯಾವುದರಿಂದ? ಆ ದೇವರ ವಾಕ್ಯವನ್ನು ಕುರಿತು ಸಾಕ್ಷಿ ಹೇಳಿದ್ದರಿಂದ, ದೇವಕುಮಾರನ ರಕ್ತದ ಕುರಿತು ಸಾಕ್ಷಿ ಹೇಳಿದ್ದರಿಂದ. ಹೌದು ಪ್ರೇರೆ, ಯೇಸುವೆ ದೇವರ ವಾಕ್ಯವು, ಯೇಸುವೆ ಶರೀರಾಕಾರದಲ್ಲಿ ಬಂದು ತನ್ನ ಜನರನ್ನು ಅವರ ಪಾಪಗಳಿಂದ ರಕ್ಷಿಸಿ ಕಾದಾತನು. ಯೇಸುವೆ ತನ್ನ ರಕ್ತದಿಂದ ಮನುಷ್ಯರನ್ನು ಬಿಡುಗಡೆ ಮಾಡಿದಾತನು, ಪಾಪ ಮರಣಗಳಿಂದ ಬಿಡುಗಡೆ, ತಂದೆಯಾದ ದೇವರಿಗೆ ಸಮಾಧಾನಪಡಿಸಿದಾತನು, ರಾಜ್ಯವನ್ನಾಗಿ ಯಾಜಕ ಜನಾಂಗವನ್ನಾಗಿ ಮಾಡಿದಾತನು. ಹೌದು ಪ್ರೇರೆ, ಹೀಗೆ ಯೇಸು ರಕ್ತವೇ ಜಯ ನೀಡಿತು ಸೈತಾನನ ಮೇಲೆ, ಶರೀರ ಕಾರ್ಯಗಳ ಮೇಲೆ, ನಿರ್ಜೀವ ಕ್ರಿಯೆಗಳ ಮೇಲೆ, ನಿರರ್ಥಕ ನಡವಳಿಕೆ ಮೇಲೆ, ವಿಗ್ರಹ ಆರಾಧನೆ ಮೇಲೆ, ಮೂಢನಂಬಿಕೆಯ ಮೇಲೆ. ಹೌದು ಪ್ರೇರೆ, ಯೇಸು ರಕ್ತ ಮಾತನಾಡುತ್ತದೆ. ಹೌದು, ರಕ್ತದಲ್ಲಿ ಜೀವ ಇದೆ. ಹೌದು, ಆ ಜೀವ ನಮಗೆ ಉನ್ನತವಾದ ಜಯ ಕೊಟ್ಟಿದೆ. ಯೇಸು ನಾಮ ಉನ್ನತ ನಾಮ. ಹೆಸರು ಹೇಳಿ ಕರೆದಾತನು ಕೈ ಬಿಡದೆ ಎಂದೆಂದಿಗೂ ಆಶೆ ತೀರಿಸುವ ದೇವರು ಪ್ರೇರೆ. ಹೆಸರು ಹೇಳಿ ಕರೆಯುತ್ತಾನೆ ಪ್ರಭು. ನಾವು ದೇವರನ್ನು ನಿಜವಾಗಿ ಪ್ರೀತಿಸುವುದಾದರೆ, ಆತನ ಪವಿತ್ರ ಮಾರ್ಗದಲ್ಲಿ ನಡೆಯುವುದಾದರೆ, ದೇವರನ್ನು ಹುಡುಕುವ ಆಶೆಯಿಂದಲೇ ಆತನ ಬಳಿಗೆ ಬರುವುದಾದರೆ, ಆತನು ಇರುವನೆಂದು ಆತನ ಬಳಿಗೆ ಬರುವುದಾದರೆ ತಕ್ಕ ಪ್ರತಿಫಲವನ್ನು ದಯಪಾಲಿಸುತ್ತಾನೆ ಪ್ರೇರೆ. ಮತ್ತು ಸತ್ತ ನಮ್ಮ ಜೀವಿತದ ಎಲ್ಲ ಭಾಗಗಳಿಗೆ ಮರುಜೀವ ಕೊಡುತ್ತಾನೆ. ಹೌದು, ಕಾರಣ ನಮ್ಮ ದೇವರು ಜೀವಾಧಿಪತಿ, ಸರ್ವಸೃಷ್ಟಿಕರ್ತ. ಹೆಸರು ಹೇಳಿ ಕರೆಯುತ್ತಾನೆ, ಕೈ ಬಿಡುವುದಿಲ್ಲ ಎಂದೆಂದಿಗೂ, ಆಶೆ ತೀರಿಸುವ ದೇವರು. ಹೌದು, ನಾವು ಕೀರ್ತನೆ ಗ್ರಂಥ 20ನೇ ಅಧ್ಯಾಯದಲ್ಲಿ ಓದುತ್ತೇವೆ, ನಿಮ್ಮ ಕೋರಿಕೆಯನ್ನೆಲ್ಲ ನೆರವೇರಿಸುವಾತನು. ಹೌದು ಪ್ರೇರೆ, ನಿಮ್ಮ ಆಲೋಚನೆಯೆಲ್ಲ ಸಫಲಪಡಿಸುವಾತನು ಎಂದೇ ಬರೆಯಲ್ಪಟ್ಟಿದೆ. ಯಾವಾಗ ನಾವು ಆತನ ವಾಕ್ಯದ ಪ್ರಕಾರ ನಡೆದಾಗ ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾನೆ. ಆತನ ಮಹಿಮೆಗಾಗಿ ನಮ್ಮ ಆಲೋಚನೆಯೆಲ್ಲ ಸಫಲಪಡಿಸುತ್ತಾನೆ ದೇವರ ಮಕ್ಕಳಾಗಿ ಜೀವಿಸಲು. ಹೀಗೆ ಆಧರಿಸುತ್ತಾನೆ ಪ್ರಭು ಆತ್ಮ, ಪರಿಶುದ್ಧಾತ್ಮನಾಗಿ. ಆಶೆಯೆಲ್ಲ ನಿರಾಶೆಯಾಗಿ ಮಾರ್ಪಡಿಸುವ ವಿಪರೀತವಾಗಿ ಮಾರ್ಪಡುತ್ತದೆ ನಮ್ಮ ಪಾಪವು. ಆಶೆಯೆಲ್ಲ ನಿರಾಶೆಯಾಗಲು ಕಾರಣ ಪಾಪ ನಮ್ಮ ಆಶೆಯನ್ನು ನಿರಾಶೆಯಾಗಿ ಮಾರ್ಪಡಿಸುತ್ತದೆ ಪ್ರೇರೆ. ಹೌದು, ಪಾಪ ದೇವರಿಂದ ದೂರ ಮಾಡುತ್ತದೆ. ಹೌದು ಪ್ರೇರೆ, ಪಾಪ ಮಾಡುವ ಪ್ರತಿಯೊಬ್ಬ ಪ್ರಾಣಿಯು ಸಾಯುತ್ತದೆ. ಹೌದು, ಪಾಪ ಕೊಡುವ ಸಂಬಳ ಮರಣ. ಆದರೆ ದೇವರ ಉಚಿತಾರ್ಥ ಕೃಪೆ, ವರ, ಆಶೀರ್ವಾದ, ಆತನ ಪ್ರಿಯಕುಮಾರ ನಮ್ಮ ಪ್ರಭು ಯೇಸು ಕ್ರಿಸ್ತನಲ್ಲಿರುವ ನಿತ್ಯ ಜೀವ. ಹೌದು, ನಾವು ಯೇಸು ರಕ್ತದ ಬಳಿಗೆ, ಯೇಸು ನಾಮದ ಬಳಿಗೆ, ಯೇಸು ವಾಕ್ಯದ ಬಳಿಗೆ, ಆತನ ಪುನರುತ್ಥಾನ ಶಕ್ತಿಯ ಬಳಿಗೆ ಬಂದು ವಿಶ್ವಾಸಿಸಬೇಕಾಗಿದೆ ಪ್ರೇರೆ. ಹೌದು, ಪಾಪ ಎಲ್ಲ ಒಪ್ಪಿಕೊಂಡು ಬಿಟ್ಟು ಬಿಡುವುದಾದರೆ ದೇವರ ಕರುಣೆಯನ್ನು ಹೊಂದುತ್ತೇವೆ. ಆತನ ಪ್ರಿಯಕುಮಾರನ ರಕ್ತವು, ದೇವಕುಮಾರನ ರಕ್ತ ನಮ್ಮನ್ನು ಎಲ್ಲ ಪಾಪ, ಅಶುದ್ಧಿ, ಅಧರ್ಮಗಳಿಂದ ಬಿಡಿಸಿ ಶುದ್ಧೀಕರಿಸುತ್ತದೆ. ಅಪ್ಪ ತಂದೆ ಎಂದು ಕೂಗುವ ಮಗನ ಆತ್ಮವನ್ನು ನಮ್ಮ ಹೃದಯಕ್ಕೆ ಕಳಿಸುತ್ತಾನೆ ದೇವರು. ಹೌದು, ಯಾವಾಗ ತನ್ನ ಪಾಪವನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವುದಾದರೆ, ಒಪ್ಪಿಕೊಂಡು ಬಿಟ್ಟು ಬಿಡಬೇಕು ಪ್ರಿಯರೇ, ಒಪ್ಪಿಕೊಳ್ಳುವುದು ಮಾತ್ರ ಅಲ್ಲ. ಹೌದು, ಹೀಗೆ ನಾವು ಪಶ್ಚಾತ್ತಾಪ ಪಡಬೇಕಾಗಿದೆ, ಪಾಪಕ್ಕೆ ವಿಮುಖರಾಗಬೇಕಾಗಿದೆ. ಒಂದನೇದು ಪಶ್ಚಾತ್ತಾಪ ಪ್ರಿಯರೇ. ನಾವು ದೇವರಿಗಾಗಿ ಜೀವಿಸಬೇಕಾದರೆ, ದೇವರು ನಮ್ಮನ್ನು ಕರೆಯಬೇಕಾದರೆ ಪಶ್ಚಾತ್ತಾಪ, ಪಾಪಕ್ಕೆ ಬೆನ್ನು ಮಾಡುವುದು, ದೇವರಿಗೆ ಮುಖ ಮಾಡುವುದು, ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಪಡೆಯುವುದು ಪ್ರಿಯರೇ. ನಾನು ಹಳೆಯ ಪಾಪಗಳಿಗಾಗಿ ಸತ್ತೇನು, ಈಗ ದೇವರಿಗಾಗಿ ಜೀವಿಸುತ್ತೇನೆ. ಹೌದು, ಯೇಸುವಿನಲ್ಲಿ ವಿಶ್ವಾಸ ಇಟ್ಟರೆ ದೇವರು ಆತ್ಮ ನಮ್ಮನ್ನು ತೊಳೆಯುತ್ತದೆ ಪ್ರಿಯರೇ, ಜೀವಜಲದಂತೆ. ಮತ್ತು ನಾವು ನಂತರ ಅನುದಿನ ವಿಶ್ವಾಸ ಎಂಬ ಮಾರ್ಗದಲ್ಲಿ, ರಕ್ಷಣೆ ಎಂಬ ಮಾರ್ಗದಲ್ಲಿ, ಜೀವ ನವನೂತನ ಮಾರ್ಗದಲ್ಲಿ, ಸಮೃದ್ಧಿ ದೇಶದ ಕಡೆಗೆ, ಪರಲೋಕದ ಕಡೆಗೆ, ಸ್ವರ್ಗದ ಕಡೆಗೆ ನಡೆಯುವ ಮಾರ್ಗದಲ್ಲಿ ನಾವೇ ಅನುದಿನ ಯೇಸು ರಕ್ತದಲ್ಲಿ ತೊಳೆದುಕೊಳ್ಳಬೇಕು, ಆಶ್ರಯವಿಡಬೇಕು. ಹೌದು, ಯೆಹೋವ ದಯಾಳಾಗಿದ್ದಾನೆ ಪ್ರಿಯರೇ. ತಂದೆಯಾದ ದೇವರು ದಯಾಳನಾಗಿದ್ದಾನೆ, ದಯಾಳನು, ಆತನ ಕೃಪೆ ನಿತ್ಯವಾದದ್ದು. ಹೌದು, ಯೆಹೋವನು ದಯೆ, ಕನಿಕರ, ದೀರ್ಘಶಾಂತಿ, ಪ್ರೀತಿ, ಪೂರ್ಣ ಪ್ರೀತಿಯುಳ್ಳಾತನ ಪ್ರಿಯರೇ. ಆತನು ಮಾಡಬೇಕೆಂದಿರುವ ಕೇಡಿಗೆ ಮನಮರುಗುವಾತನು, ತಟ್ಟನೆ ಸಿಟ್ಟುಕೊಳ್ಳುವುದಿಲ್ಲ. ಹೌದು, ಆತನಲ್ಲಿ ಪಾಪಗಳನ್ನು ಒಪ್ಪಿಕೊಳ್ಳುವುದಾದರೆ ಬಿಟ್ಟು ಬಿಡುತ್ತೇವೆ ಎಂಬ ಉದ್ದೇಶದಿಂದ ನಮ್ಮ ಪಾಪಗಳನ್ನು ಪೂರ್ವದಿಂದ ಪಶ್ಚಿಮಕ್ಕೆ ಎಸೆಯುತ್ತಾನೆ. ಹೌದು ಪ್ರಿಯರೇ, ಸಮುದ್ರದ ಅಗಾಧ ತಳದಲ್ಲಿ ಎಸೆದು ಮರೆತು ಬಿಡುತ್ತಾನೆ. ಹೌದು, ಕಾರಣ ನಮ್ಮ ದೇವರು ಪರಿಶುದ್ಧನು. ಪರಿಶುದ್ಧತೆ ಇಲ್ಲದೆ ಯಾರು ದೇವರನ್ನು ಸಮೀಪಿಸುವಂತಿಲ್ಲ. ಹೌದು, ಹೀಗೆ ಯಾರಿದ್ದರೂ ಇಲ್ಲದಿದ್ದರೂ ಯೇಸು ತಂದೆ, ಯೇಸು ಪರಿಶುದ್ಧಾತ್ಮನಾದ ಏಕದೇವರು ನಿನಗೆ ನನಗೆ ಸಾಕು ಪ್ರಿಯರೇ. ಲೋಕವೆಲ್ಲ ಬಿಟ್ಟು ಹೋದರೂ ಯೇಸು ಬಿಡುವುದಿಲ್ಲ. ಕಾರಣ ಆತನು ನಮ್ಮ ತಾಯಿ ಗರ್ಭದಿಂದಲೇ ನಮ್ಮನ್ನು ರೂಪಿಸುತ್ತಾ ಬಂದಿರುವ ಆತನು. ಪಿಂಡಗಳಾಗಿರುವಾಗಲೇ ನಮ್ಮನ್ನು ಆತನ ಕಣ್ಣುಗಳನ್ನು ನೋಡಿದವು. ಆಗಲೇ ನಮ್ಮ ಜೀವಮಾನದ ಆಯಸ್ಸು, ಮಾನ ಎಲ್ಲ ದಿನಗಳು ಒಂದು ತಪ್ಪಿ ಹೋಗದಂತೆ ತನ್ನ ಪುಸ್ತಕದಲ್ಲಿ ಬರೆದಿಟ್ಟಿದ್ದಾನೆ ಪ್ರಿಯರೇ. ಲೋಕವೆಲ್ಲ ಬಿಟ್ಟು ಹೋದರೂ ನಿಜವಾದ ಆತ್ಮಗಳ ತಂದೆ ಬಿಟ್ಟು ಹೋಗುವುದಿಲ್ಲ ಪ್ರಿಯರೇ. ಶ್ರಮೆಯು ಬಾಧೆ ಹಿಂಸೆ ಆದರೂ, ಕ್ಷಾಮ ವಸ್ತ್ರಹೀನವಾದರೂ, ಖಡ್ಗ ಮರಣ ಎದುರೇ ಆದರೂ ಪ್ರಭು ಬಿಡುವುದಿಲ್ಲ. ಶ್ರಮೆ ಯೇಸುವನ್ನು ಹಿಂಬಾಲಿಸಿದಾಗ, ಯೇಸುವನ್ನು ನಂಬಿದಾಗ ಶ್ರಮೆ ಬಂದರೂ ಹಿಂಸೆಯಾದರೂ ಆತನ ವಾಕ್ಯ ಪ್ರಕಾರ ನಡೆಯುವಾಗ ಆತನ ಕುರಿತು ಸಾರಬೇಕಾಗಿದೆ ಪ್ರಿಯರೇ. ಹೌದು, ಆಗ ಹಿಂಸೆ, ಶ್ರಮೆ, ಕ್ಷಾಮ, ವಸ್ತ್ರಹೀನ, ಖಡ್ಗ, ಮರಣ, ಹೌದು ಪ್ರಿಯರೇ, ಅಪಾಯ ಬಂದರೂ ಕೂಡ ಏನೇ ಎದುರಾಗಲಿ, ಲೋಕ ಎಲ್ಲ ಎದುರಾದರೂ ಕೂಡ ಪ್ರಭು ನಮ್ಮನ್ನು ಬಿಡುವುದಿಲ್ಲ. ನಾನು ನಿಮ್ಮನ್ನು ಅನಾಥರನ್ನಾಗಿ ಬಿಟ್ಟು ಹೋಗುವುದಿಲ್ಲ, ನಿಮ್ಮ ಬಳಿಗೆ ಪುನಃ ಬರುತ್ತೇನೆ, ಪರಿಶುದ್ಧಾತ್ಮನನ್ನು ನಿಮಗೆ ದಯಪಾಲಿಸುತ್ತೇನೆ. ಆ ಸತ್ಯದ ಆತ್ಮ ಬಂದಾಗ ನಿಮ್ಮನ್ನು ಸಮಗ್ರ ಸತ್ಯದ ಕಡೆಗೆ ಕರೆದುಕೊಂಡು ಹೋಗುತ್ತಾನೆ.
ನಾನು ಹೇಳಿದವುಗಳಿಂದಲೇ ನಿಮಗೆ ತಿಳಿಯಪಡಿಸುತ್ತಾನೆ, ನನ್ನನ್ನು ಮಹಿಮೆಪಡಿಸುತ್ತಾನೆ, ಮುಂದೆ ಆಗುವ ಸಂಗತಿಗಳನ್ನು ತಿಳಿಯಪಡಿಸುತ್ತಾನೆ. ಹೇಗೆ ಪ್ರಾರ್ಥಿಸಬೇಕು, ಯಾವುದಕ್ಕಾಗಿ ಪ್ರಾರ್ಥಿಸಬೇಕು, ಎಲ್ಲಿ ಹೋಗಬೇಕು. ಹೌದು ಪ್ರಿಯರೇ, ಹೀಗೆ ನಾವು ದೇವರ ಸ್ವರವನ್ನು ಗುರುತಿಸಬೇಕು ಪ್ರಾರ್ಥನೆಯಲ್ಲಿ. ಹೌದು ಪ್ರಿಯರೇ, ಹೀಗೆ ನಮ್ಮ ನಡತೆಯನ್ನೆಲ್ಲ ಶುದ್ಧೀಕರಿಸುತ್ತಾನೆ ಪರಿಶುದ್ಧಾತ್ಮ. ಯೇಸುವಿನ ಜೀವ ನಮ್ಮಲ್ಲಿ ಉತ್ಪತ್ತಿ ಮಾಡುತ್ತಾನೆ ಪರಿಶುದ್ಧಾತ್ಮ, ಪರಿಪೂರ್ಣ ಮಾಡುತ್ತಾನೆ. ಹೀಗೆ ಶ್ರಮೆ, ಬಾಧೆ, ಹಿಂಸೆ, ಕ್ಷಾಮ, ವಸ್ತ್ರ ಹೀನತೆ, ಖಡ್ಗ, ಮರಣ ಎದುರಾದರೂ ಕೂಡ ಯೇಸು ರಕ್ತ, ಹೌದು ಪ್ರಿಯರೇ, ಕರೆದಾತ ಆಧರಿಸುತ್ತಾನೆ, ರಕ್ಷಿಸುತ್ತಾನೆ, ಮಾರ್ಪಡಿಸುತ್ತಾನೆ. ತನ್ನ ದಿವ್ಯ ಚಿತ್ತಕ್ಕೆ ತಕ್ಕಾಗಿ, ತನ್ನ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಾಗಿ, ಮಹಿಮೆಯ ಶರೀರಕ್ಕೆ ತಕ್ಕಂತೆ ಆತನ ಕೃಪೆ ನಿತ್ಯವಾದ ಪ್ರಿಯರೇ, ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ ಪ್ರಭು ಎಂಥ ಸಂದರ್ಭದಲ್ಲೂ. ಯೇಸು ಪುನರುತ್ಥಾನ ಶಕ್ತಿ ಮರಣದ ಭಯವನ್ನು ಓಡಿಸುತ್ತದೆ. ಹೌದು, ಯೇಸು ಪುನರುತ್ಥಾನ ಶಕ್ತಿ ಮರಣದ ಭಯವನ್ನು ಓಡಿಸುತ್ತದೆ. ನಾವು ಯೇಸುವನ್ನು ವಿಶ್ವಾಸದಿದ್ದರೆ ಮರಣದ ಭಯ ನಮ್ಮನ್ನು ಗೆಲ್ಲುತ್ತದೆ ಪ್ರಿಯರೇ. ಯಾವಾಗ ಯೇಸುವನ್ನು ವಿಶ್ವಾಸಿಸ್ತೇವೋ, ಯೇಸುವನ್ನು ಸತ್ತವರೊಳಗಿಂದ ಪುನಃ ಜೀವಂತಕ್ಕೆ ಎಬ್ಬಿಸಿದ ಮೂರನೇ ದಿನ, ಯೇಸು ಸತ್ತ ನಂತರ ಮೂರನೇ ದಿನ ಜೀವಕ್ಕೆ ಎಬ್ಬಿಸಿದ ದೇವರ ಪರಿಶುದ್ಧಾತ್ಮ ನಿನ್ನಲ್ಲಿ ನನ್ನಲ್ಲಿ ನೆಲೆಗೊಂಡಿರುವುದಾದರೆ ಯೇಸುವನ್ನು ನಂಬುವುದರ ಮೂಲಕ ತಂದೆ ದಯಪಾಲಿಸುತ್ತಾನೆ. ಆ ಆತ್ಮ ನಮ್ಮಲ್ಲಿರುವುದಾದರೆ, ನಿನ್ನಲ್ಲಿ ಇರುವುದಾದರೆ, ನಿಮ್ಮ ನನ್ನ ನಶ್ವರ ಶರೀರಗಳನ್ನು ತನ್ನ ಮಹಿಮೆಯ ಶರೀರಕ್ಕೆ ಅನುಗುಣವಾಗಿ ಮಾರ್ಪಡಿಸುತ್ತಾನೆ ಪ್ರಿಯರೇ. ಹೌದು, ಯೇಸುವಿನ ರಕ್ತವೇ ನಮಗೆ ಜಯ ನೀಡುತ್ತದೆ. ಆತನ ನಾಮ ಉನ್ನತವಾದದ್ದು ಪ್ರಿಯರೇ, ಯೇಸುವಿನ ನಾಮ. ಆತನೇ ನಮ್ಮೆಲ್ಲರನ್ನು ಪರಲೋಕ ಸೇರಿಸಲು ಕರೆಯಲು ಬಂದ ಆತನ ಪ್ರಿಯರೇ. 2000 ವರ್ಷಗಳ ಕೆಳಗೆ ಕನ್ನಿಕೆಯಲ್ಲಿ ಹುಟ್ಟಿ ಇಮ್ಮಾನುವೇಲನಾಗಿ ಬಂದಿದ್ದಾನೆ. ಇಂದು ನಮ್ಮ ಮಧ್ಯದಲ್ಲಿ ಜೀವಿಸುತ್ತಿದ್ದಾನೆ. ಪ್ರಭುವಿಗೆ ಸ್ವಾಗತ ಮಾಡೋಣ ಪ್ರಿಯರೇ. ವಾಕ್ಯದೊಳಗೆ ಪ್ರವೇಶವಾಗೋಣ ನೇರವಾಗಿ. ದೇವರು ಆರಿಸಿಕೊಂಡವರು ಎನ್ನುವ ಕೆಲ ವಾಕ್ಯ ಭಾಗವನ್ನು ನೋಡಿಕೊಂಡೆವು. ಇಂದಿನ ವಾಕ್ಯ ಭಾಗದಲ್ಲಿ ದೇವರು ಯಾರನ್ನು ಮೊದಲನೇದಾಗಿ ಕರೆದನು ಅಂದರೆ ನೇಮಿಸಿದನು, ಅವರನ್ನೇ ಕರೆದನು. ಯಾರನ್ನು ಕರೆದನು ಅವರನ್ನು ನೀತಿವಂತರೆಂದು ನಿರ್ಣಯಿಸಿದನು. ಯಾರನ್ನು ನೀತಿವಂತರೆಂದು ನಿರ್ಣಯಿಸಿದನು ಅವರನ್ನು ಮಹಿಮಾ ಪದವಿಗೆ ಸೇರಿಸಿದನು. ನಾವು ರೋಮಪತ್ರಿಕೆ 8ನೇ 29ರಿಂದ 30ನೇ ವಾಕ್ಯದವರೆಗೂ ಓದಿದೆವು. ಹೌದು, ಯೇಸು ಕ್ರಿಸ್ತನಿಗೆ ಆತನಿಗೆ ಅನೇಕ ಮಂದಿ ಸಹೋದರ ಇರಲಾಗಿ ಸಹೋದರರು ಅಣ್ಣ ತಮ್ಮಂದಿರಿದ್ದಾರಂತ ಪ್ರಿಯ, ತಮ್ಮಂದಿರಿದ್ದಾರೆ ಯೇಸುವಿಗೆ, ದೇವರ ಕುಮಾರನಿಗೆ, ಅಂದರೆ ದೇವರು ಮನುಷ್ಯಾಕಾರದಲ್ಲಿ ಬಂದ ದೇವರಿಗೆ ಸಹೋದರರಿದ್ದಾರಂತ ಪ್ರಿಯರೇ. ಹೌದು, ಯೇಸುವಿನಂತೆ ಅನೇಕರನ್ನು ದೇವರು ಸೃಷ್ಟಿ ಮಾಡಿದ್ದಾನೆ. ಅಂದರೆ ಆತನ ಸ್ವಭಾವ, ಆತನ ಮನಸ್ಸು, ಆತನ ಹೃದಯ, ಆತನ ಶಕ್ತಿ ಸಾಮರ್ಥ್ಯಗಳಿಂದ, ಆತನ ಮಹಾಪರಿಶುದ್ಧತೆಯನ್ನು, ಆತನ ಹೆಜ್ಜೆ ಜಾಡಿನಲ್ಲಿ ತಂದೆಗೆ ಯೇಸು ಹೇಗೆ ವಿಧೇಯನಾಗಿದ್ದನು ಶಿಲುಬೆ ಮರಣವನ್ನು ಹೊಂದುವಷ್ಟು. ಹೌದು ಪ್ರಿಯರೇ, ಹಾಗೆ ಅಂಥವರನ್ನು ಆತನ ಸಹೋದರರನ್ನಾಗಿ ಸಿದ್ಧ ಮಾಡಿದ್ದಾನಂತ ಪ್ರೇರೆ. ಹೌದು, ಅವರಲ್ಲಿ ಯೇಸುವೇ ದೊಡ್ಡ ಆತನು. ಅವರನ್ನು ಕೂಡ ತಕ್ಕ ಸಮಯದಲ್ಲಿ ಹೊರಗೆ ಬರಮಾಡುತ್ತಾನೆ ಈ ಲೋಕದಲ್ಲಿ ಪ್ರಭು. ಹೌದು, ಒಂದನೇದಾಗಿ ಯಾರನ್ನು ನೇಮಿಸಿದನು ಅವರನ್ನು ಕರೆದನು, ಅವರನ್ನು ನೀತಿವಂತರಾಗಿಸಿದ, ಅವರನ್ನು ಮಹಿಮಾ ಪದವಿಗೆ ಸೇರಿಸಿದ. ಮಹಿಮಾ ಪದವಿ ಅಂದರೆ ಪ್ರೇರೆ ದೇವರ ಬೆಳಕಿನಲ್ಲಿ ಸೇರಿಸಿಕೊಳ್ಳುವುದು, ಅಮರತ್ವದಲ್ಲಿ ಸೇರಿಸಿಕೊಳ್ಳುವುದು, ಯಾರು ಸಮೀಪಿಸದ, ಸಾಮಾನ್ಯ ಮನುಷ್ಯರು ಸಮೀಪಿಸದ ತೇಜಸ್ಸು ಅದು ಪ್ರೇರೆ ಮಹಿಮೆಯ ಶರೀರ. ಈ ಶರೀರ ಆ ಮಹಿಮೆ ಶರೀರ ಆಗುತ್ತದೆ ಪ್ರೇರೆ, ದೈವಿಕ ದೇಹ ಆಗುತ್ತದೆ, ಅಮರ್ತ್ಯ ಶರೀರ ಆಗುತ್ತದೆ. ಹೌದು, ಹೀಗೆ ಒಂದನೇದಾಗಿ ನೋಡಿದೆವು. ಎರಡನೇದಾಗಿ ಅಬ್ರಾಮನನ್ನು ಆರಿಸಿಕೊಂಡ ಪ್ರಭು. ಆತನು ತನ್ನ ಸ್ವದೇಶದನ್ನು ಸ್ವಜನರನ್ನು ಬಿಟ್ಟು ಬಂದ. ಹೌದು, ದೇವರು ತೋರಿಸಿದ ದೇಶಕ್ಕೆ ಹೊರಟು ಹೋದ. ಅದು ಯಾವುದನ್ನು ತಿಳಿಯದಿದ್ದರೂ ದೇವರ ಮಾತಿಗೆ ವಿಧೇಯಾದ. ಇಸಾಕನನ್ನು ಆರಿಸಿಕೊಂಡ ಪ್ರಭು. ಹೌದು, ಇಸಾಕನಂದರೆ ನಗು ಪ್ರೇರೆ. ಇಸಾಕನನ್ನು ಆರಿಸಿಕೊಂಡ. ಅಬ್ರಾಮನ ವಂಶದಲ್ಲಿ ಶರೀರ ಸಂಬಂಧವಾಗಿ ಹುಟ್ಟಿದವರಿದ್ದಾರೆ ಪ್ರೇರೆ, ಆತ್ಮ ಸಂಬಂಧವಾಗಿ ಹುಟ್ಟಿದವರಿದ್ದಾರೆ. ಆದ್ದರಿಂದ ದೇವರು ಅಬ್ರಾಮನಿಗೆ ಹೇಳುತ್ತಾನೆ, ನಿನ್ನ ಪತ್ನಿಯಾದ ಸಾರಾಳಲ್ಲಿ ಹುಟ್ಟುವವರೇ ನಿನ್ನ ಸಂತತಿ ಎನಿಸಿಕೊಳ್ಳುವರು. ಇಸಾಕನಿಂದಲೇ ನಿನ್ನ ಸಂತತಿಯನ್ನು ನಾನು ಆಕಾಶದ ನಕ್ಷತ್ರಗಳಷ್ಟು, ಸಮುದ್ರ ತೀರದ ಮರಳಿನಷ್ಟು ಅಸಂಖ್ಯಾತವಾಗಿ ಮಾಡುತ್ತೇನೆ. ಹೌದು, ಯಾಕೋಬನನ್ನು ಆರಿಸಿಕೊಂಡ ಇಸಾಕನ ಮಗ ನಂತರ. ಹೌದು, ದೇವರು ಯಾಕೋಬನನ್ನು ಪ್ರೀತಿಸಿದನು, ಆತನ ಅಣ್ಣನಾದ ಏಸಾವನನ್ನು ದ್ವೇಷಿಸಿದನು. ಕಾರಣ, ಪುಣ್ಯಕ್ರಿಯೆಗಳ ಮೇಲೆ ದೇವರು ಆರಿಸಿಕೊಳ್ಳದೆ ದೇವರ ಚಿತ್ತದ ಮೇರೆಗೆ ಆರಿಸಿಕೊಳ್ಳುತ್ತಿದ್ದಾನೆ ಪ್ರೇರೆ. ಹೌದು, ಆದರೆ ಅಂದರೆ ಅರ್ಥ, ಆಗಿನ ಸಮಯದಲ್ಲಿ ದೊಡ್ಡ ಮಕ್ಕಳಿಗೆ ತಂದೆಯ ಆಶೀರ್ವಾದ ಅಥವಾ ವಾರಸತ್ವ, ಆಸ್ತಿ ಹೆಚ್ಚಾಗಿ ಮೊದಲನೇದಾಗಿ ಕೊಡಲಾಗುತ್ತಿತ್ತು. ಆದರೆ ದೇವರ ನಿಯಮ ಚಿಕ್ಕ ಮಕ್ಕಳೇ ಮೊದಲು ಎಂದು ಮಾರ್ಪಾಟು ಮಾಡಿದ ಪ್ರೇರೆ. ಯಾಕೋಬನನ್ನು ಪ್ರೀತಿಸಿದನು, ಏಸಾವನನ್ನು ದ್ವೇಷಿಸಿದನು. ಯಾಕೋಬ ಇಸಾಕನ ಮಗನ, ಅಬ್ರಾಮನ ಮಗ ಇಸಾಕ, ಇಸಾಕನ ಆಶೀರ್ವಾದ ಯಾಕೋಬನಿಗೆ. ಹೀಗೆ ಅಬ್ರಾಮ, ಇಸಾಕ, ಯಾಕೋಬರ ದೇವರೆಂದು ಎಣಿಸಿಕೊಂಡ ಪ್ರೇರೆ. ನಂತರ ಯೋಸೇಫನನ್ನು ಆರಿಸಿಕೊಂಡ ದೇವರು. ನಾವು ಆದಿಕಾಂಡ 37ನೇ ಅಧ್ಯಾಯ 3ನೇ ವಾಕ್ಯದಲ್ಲಿ ಓದ್ತೇವೆ ಪ್ರೇರೆ. ಆದಿಕಾಂಡ 37ನೇ ಅಧ್ಯಾಯ 3ನೇ ವಾಕ್ಯ, Genesis chapter 37 verse third word. ಇಲ್ಲಿ ಓದುವುದಾದರೆ ಯಾಕೋಬ ಈ ಜೋಸೆಫನ ತಂದೆಯಾಗಿರ್ತಾನೆ ಪ್ರೇರೆ. ಆತನ ಮಕ್ಕಳಲ್ಲಿ ಯಾಕೋಬನು ಯೋಸೆಫನನ್ನು ಹೆಚ್ಚಾಗಿ ಪ್ರೀತಿಸುತ್ತಿರುತ್ತಾನೆ. Genesis chapter 37 verse third word. ಇಲ್ಲಿ ಓದುವುದಾದರೆ, ಯೋಸೆಫನು ಇಸ್ರಾಯೇಲನಿಗೆ ಮುಪ್ಪಿನಲ್ಲಿ ಹುಟ್ಟಿದವನಾದ್ದರಿಂದ ಇಸ್ರಾಯೇಲನು ಅವನನ್ನು ತನ್ನ ಎಲ್ಲ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿಸಿ ಅವನಿಗೆ ನಿಲುವಂಗಿಯನ್ನು ಮಾಡಿಸಿದ್ದನು. ಹೌದು, ಹೀಗೆ ದೇವರು ಹೇಗೆ ಅಬ್ರಾಮನಿಂದ ಇಸಾಕನಿಗೆ ಬಾಧ್ಯತೆಯಾಗಿ ಆತ್ಮ ಸಂಬಂಧವಾಗಿ ಆಶೀರ್ವಾದ ಹೊರಟು ಬಂತು ಪ್ರೇರೆ, ಕರೆ, ದೇವರ ಕರೆ. ಇಸಾಕನಿಂದ ಯಾಕೋಬನಿಗೆ ದೇವರ ಕರೆ ಉಂಟಾಯಿತು, ಅಂದರೆ ಆರಿಸಿಕೊಳ್ಳುವಿಕೆ. ಮತ್ತು ಯಾಕೋಬನಿಂದ ಅಷ್ಟು ಜನ ಅಣ್ಣ ತಮ್ಮ ಮಕ್ಕಳಿದ್ದರೂ ಕೂಡ ಯಾಕೋಬನಿಗೆ ಆ ಚಿಕ್ಕ ಮಗನೇ ಆತನು ಪ್ರೀತಿಸಿದ ಪ್ರೇರೆ. ಅಂದರೆ ಆ ದೇವರ ಆತ್ಮ ಸಂಬಂಧವಾದ ಕರೆಯುವಿಕೆ ಪ್ರವೇಶವಾಯಿತು. ಆತನಿಗೆ ಎಲ್ಲರಿಗಿಂತ ಉತ್ತಮವಾದ ನಿಲುವಂಗಿಯನ್ನು ಮಾಡಿಕೊಟ್ಟ. ಅದೇ ಸೂಚಿಸಲಾಯಿತು ದೇವರ ಕರೆಯನ್ನು ತಂದೆಯ ಮುಖಾಂತರ. ಹೀಗೆ ಆತನು ಯೋಸೆಫನು ದೇವರ ಆತ್ಮವುಳ್ಳಾತಾಗಿದ್ದ ಪ್ರೇರೆ. ಯೋಸೆಫನು ಬರಗಾಲದಲ್ಲಿ ಕೂಡ ಆ ಈಜಿಪ್ಟ್ ದೇಶದ ಅರಸನಾದ ಫರೋಹನಿಗೆ ಬಿದ್ದ ಕನಸನ್ನು ತಿಳಿಯಪಡಿಸುತ್ತಾನೆ. 7 ವರ್ಷಗಳ ಬರಗಾಲದಿಂದ ತಪ್ಪಿಸುವ ಆ ಒಂದು ಕನಸಿನ ಅರ್ಥವನ್ನು ಹೇಳುತ್ತಾನೆ. ಆಗ ನಾವು ಆದಿಕಾಂಡ 41ನೇ ಅಧ್ಯಾಯ 37ನೇ ವಾಕ್ಯದಲ್ಲಿ ಓದುವುದಾದರೆ, Genesis chapter 41 verse 37, ಆ ಮಾತು ಫರೋಹನಿಗೂ ಅವನ ಪರಿವಾರದವರಿಗೂ ಒಳ್ಳೆಯದಾಗಿ ತೋಚಿದ್ದರಿಂದ ಫರೋಹನು ತನ್ನ ಪರಿವಾರದವರಿಗೆ, ಈತನಲ್ಲಿ ದೇವರ ಆತ್ಮ ಉಂಟಲ್ಲ, ಈತನಿಗಿಂತ ಯೋಗ್ಯನಾದ ಪುರುಷನು ನಮಗೆ ಎಲ್ಲಿ ಸಿಕ್ಕಾನೆ ಎಂದು ಹೇಳಿ ಯೋಸೇಫನಿಗೆ, ದೇವರು ಇದನ್ನೆಲ್ಲ ನಿನಗೆ ತಿಳಿಸಿರುವುದರಿಂದ ನಿನಗೆ ಸಮಾನವಾದ ಬುದ್ಧಿ ವಿವೇಕಗಳುಳ್ಳ ಪುರುಷನು ಯಾವನೂ ಇಲ್ಲ. ನೀನೇ ಅರಮನೆಯಲ್ಲಿ ಸರ್ವಾಧಿಕಾರಿಯಾಗಿರಬೇಕು. ನಿನ್ನ ಅಪ್ಪಣೆಯ ಮೇರೆಗೆ ಪ್ರಜೆಗಳೆಲ್ಲರೂ ನಡೆದುಕೊಳ್ಳಬೇಕು. ಸಿಂಹಾಸನದ ವಿಷಯದಲ್ಲಿ ಮಾತ್ರ ನಾನು ನಿನಗಿಂತ ದೊಡ್ಡವನಾಗಿರುವೆನು. ಹೌದು ಪ್ರೇರೆ, ಅಣ್ಣ ತಮ್ಮಂದಿರು ತಂದೆ ಹೆಚ್ಚಾಗಿ ಪ್ರೀತಿಸುತ್ತಾನೆಂದು ಚಿಕ್ಕ ಮಗನನ್ನು ಯಾಕೋಬ ಮಗ ಜೋಸೆಫ, 12 ಮಕ್ಕಳಲ್ಲಿ ಯಾಕೋಬ ಒಬ್ಬಾತ, ಆತನನ್ನು ಹಿಂಸಿಸಿ ಪಕ್ಕದ ಊರಿನ ದೇಶದವರಿಗೆ ಮಾರುತ್ತಾರೆ ಪ್ರೇರೆ, ಇಸ್ಮಾಯೇಲರಿಗೆ 20 ಬೆಳ್ಳಿ ನಾಣ್ಯಕ್ಕೆ. ಅಲ್ಲಿ ಹೋಗಿ ಆತನು ಆ ಗುಲಾಮನಾಗಿ ಇರುವಾಗ ಒಬ್ಬ ಆತನ ಅಧಿಕಾರಿ ಮನೆಯಲ್ಲಿ ಕೆಲಸ ಮಾಡುತ್ತಿರುವಾಗ ಅಧಿಕಾರಿ ಸಫಲನಾಗುತ್ತಾನೆ ಎಲ್ಲ ವಿಷಯಗಳಲ್ಲಿ. ಆಗ ತನ್ನ ಮನೆಯ ಮೇಲೆ ಅಧಿಕಾರ ನೇಮಿಸುತ್ತಾನೆ ಆತನಿಗೆ. ಯಾರಿಗೆ? ಯೋಸೆಫನಿಗೆ. ಫೋಟಿಫರ ಎಂಬಾತ, ಆತ ಪೂಜಾರಿ ವಂಶದಾತ ಪ್ರೇರೆ. ಆತನ ಹೆಂಡತಿ, ಫೋಟಿಫರ ಹೆಂಡತಿ ಯೋಸೆಫನ ಮೇಲೆ ಪಾಪ ಮಾಡುವುದಕ್ಕೆ ಕಾಮದಿಂದ ಆತನ ಮೇಲೆ ಹೊಂಚು ಹಾಕಿದಾಗ ಆತನು ಓಡಿ ಹೋಗುತ್ತಾನೆ. ಆಕೆ ಆತನ ಬಟ್ಟೆಯನ್ನೆಲ್ಲ ತೆಗೆದುಕೊಳ್ಳುತ್ತಾಳೆ, ಸುಳ್ಳು ಸಾಕ್ಷಿ ಹೇಳುತ್ತಾಳೆ, ಆತನು ನನ್ನನ್ನು ಹಾಳು ಮಾಡಲು, ನಾಶ ಕೆಡಿಸಲು, ಅತ್ಯಾಚಾರ ಮಾಡಲು ಬಂದಿದ್ದ ಎಂದು ಜೈಲಿಗೆ ಹಾಕಿಸ್ತಾಳೆ. ಆದರೂ ಕೂಡ ಆಕೆಯ ಬಗ್ಗೆ ತಪ್ಪು ಹೇಳಲಿಲ್ಲ ಆತ. ಕಾರಣ ದೇವರ ಆತ್ಮವುಳ್ಳಾತ.
ದೇವರು ನಿನ್ನನ್ನು ಕ್ಷಮಿಸಿದ್ದಾನೆಂದರೆ ನೀವು ಇನ್ನೊಬ್ಬರ ತಪ್ಪುಗಳನ್ನು ಕ್ಷಮಿಸಿರಿ, ಕ್ರಿಸ್ತನು ನಿಮ್ಮನ್ನು ಕ್ಷಮಿಸಿದಂತೆ ನೀವು ಒಬ್ಬರನ್ನೊಬ್ಬರು ಕ್ಷಮಿಸಿ ಎನ್ನುವಂತೆ ದೇವರ ಪ್ರೀತಿ ಯೋಸೇಫನಲ್ಲಿತ್ತು ಪ್ರಿಯರೇ. ಆತನು ಅನ್ಯಾಯವಾಗಿ 2 ವರ್ಷ ಕಾಲ ಜೈಲಿನಲ್ಲಿರುತ್ತಾನೆ. ಅಲ್ಲಿ ಕೂಡ ಜೈಲಾಧಿಕಾರಿಯಿಂದ ಕರುಣೆ ಹೊಂದಿ ಉತ್ತಮವಾಗಿರುತ್ತಾನೆ. ಅಲ್ಲಿ ಪಾನದಾಯಕ ಮತ್ತು ಆಹಾರ ಪದಾರ್ಥ, ರಾಜನಿಗೆ ಪಾನ ಕೊಡುವಾತ, ಆಹಾರ ಕೊಡುವಾತ ಇಬ್ಬರ ಮಧ್ಯೆ ಘರ್ಷಣೆ ಬಂದಾಗ ಯಾರು ತಪ್ಪಿತಸ್ಥರೆಂದು ಯೋಸೇಫ್ ಹೇಳುತ್ತಾನೆ. ಆ ಪಾನೀಯ ಕೊಡುವಾತ ಮತ್ತೆ ಕೆಲಸಕ್ಕೆ ನೇಮಿತ ಆಗುತ್ತಾನೆ, ಆಹಾರ ಪದಾರ್ಥ ಕೊಡುವಾತ ಶಿಕ್ಷೆಗೆ ಪಾತ್ರನಾಗುತ್ತಾನೆ ಎಂದು ಹೇಳಿದಾಗ ಅದೇ ರೀತಿ ಆಗುತ್ತದೆ. ಆ ಪಾನೀಯ, ರಾಜನಿಗೆ ಪಾನೀಯಗಳನ್ನು ದಯಪಾಲಿಸುವಾತ, ಅಂದರೆ ಕೆಲಸದಾತ, ಆತನಿಗೆ ಹೇಳುತ್ತಾನೆ, ಯಾರು? ಯೋಸೇಫ, ನೋಡು, ನೀನು ಬಿಡುಗಡೆಯಾಗಿ ಆಗುತ್ತಿ ನಾಳೆ, ನನ್ನನ್ನು ಜ್ಞಾಪಿಸಿಕೋ, ರಾಜನ ಮುಂದೆ ಹೋಗಿ ಅನ್ಯಾಯವಾಗಿ ನಾನು ಜೈಲಿನಲ್ಲಿ ಶಿಕ್ಷೆ ಅನುಭವಿಸ್ತಿದ್ದೇನೆಂದು ಆತ ಹೇಳುತ್ತೇನೆಂದು ಹೋಗಿ ಮರೆತು ಬಿಟ್ಟಿರುತ್ತಾನೆ. ಆದರೆ ಫರೋಹನಿಗೆ 2 ವರ್ಷದ ನಂತರ ಒಂದು ಕನಸು ಬೀಳುತ್ತದೆ. ಅದು ಕನಸು 7 ವರ್ಷದ ಬರಗಾಲದ ಕುರಿತಾಗಿರುತ್ತದೆ ಪ್ರಿಯರೇ. ಅದನ್ನು ಯಾರೂ ವಿವರಿಸಲು ಸಾಧ್ಯವಾಗಲಿಲ್ಲ. ಆವಾಗ ಆ ಫರೋ ಅರಸನಿಗೆ ಪಾನೀಯಗಳನ್ನು, ಜ್ಯೂಸ್, ನೀರು ತಂದುಕೊಡುವಾತ ಕೆಲಸದಾತನಿಗೆ ಆಲೋಚನೆ ಹೊಳೆಯುತ್ತದೆ. ಅರೆ, ಜೈಲಿನಲ್ಲಿ ಸೆರೆಮನೆಯಲ್ಲಿ ಬಿದ್ದಿರುವ ಜೋಸೆಫ್ ಎಂಬ ಯುವಕ ನನ್ನ ಬಗ್ಗೆ ಉತ್ತಮವಾಗಿ ಹೇಳಿದ, ಬಿಡುಗಡೆಯಾಗುತ್ತೀನಿ ನೀನು ಎಂದು. ಆತನು ಶಿಕ್ಷೆಗೊಳಗಾಗುತ್ತಾನೆ ಆಹಾರ ಪದಾರ್ಥ ಕೊಡುವ ಸೇವಕೆಂದು. ಅದೇ ರೀತಿ ಆಯಿತು. ನನ್ನನ್ನು ಜ್ಞಾಪಿಸಿಕು, ನೀನು ಹೊರಗಡೆ ಹೋದ ನಂತರ ರಾಜನಿಗೆ ತಿಳಿಸು ಎಂದಾಗ ನಾನು ಮರೆತು ಬಿಟ್ಟೆ. ಈಗ ಒಳ್ಳೆ ಕಾಲ ಬಂದಿದೆ, ಕನಸಿನ ಅರ್ಥ ಹೇಳುತ್ತಾನೆ ಆತ ಎಂದು ರಾಜನಿಗೆ ಹೇಳಿದಾಗ ಫರೋಹನಿಗೆ ಆತನು ಕೂಡಲೇ ಕರೆಸಿರಿ ಎಂದಾಗ ಕೇಳುತ್ತಾನೆ ಫರೋಹ, ಏನು ಕನಸಿನ ಅರ್ಥವನ್ನು ವಿವರಿಸಬಲ್ಲೆಯೋ ಎಂದು ಕೇಳಿದಾಗ, ಇದು ನನಗೆ ಸಾಧ್ಯವಿಲ್ಲ, ಆದರೆ ನನ್ನ ದೇವರಿಗೆ ಎಲ್ಲ ಸಾಧ್ಯ ಎಂದು ಹೇಳಿ ಕನಸಿನ ಅರ್ಥ ಹೇಳ್ತಾನೆ ಪ್ರಿಯರೇ. 7 ವರ್ಷ ಬರಗಾಲ ಬರುತ್ತದೆ. ಆ 7 ವರ್ಷ ಬರಗಾಲದಲ್ಲಿ ಬೇಕಾದ ಆಹಾರ ದೇವರು ಇದೇ ವರ್ಷದಲ್ಲಿ ಸಮೃದ್ಧಿಯಾಗಿ ಕೊಡಲಿದ್ದಾನೆ. ಅದನ್ನು 7 ವರ್ಷಕ್ಕೆ ಆಹಾರವಾಗುವಂತೆ ಕೂಡಿಸಿಡಬೇಕು ಅಷ್ಟೇ ಎಂದು ಹೇಳಿದಾಗ, ನಿನ್ನಲ್ಲಿ ದೇವರ ಆತ್ಮ ಇದೆ, ನಿನ್ನಂತೆ ದೇವರ ಆತ್ಮ ಉಳ್ಳವನು ಎಲ್ಲಿ ಸಿಕ್ಕನು ನಮಗೆ ಯೋಗ್ಯನಾದ ಪುರುಷ? ದೇವರೇ ಇದನ್ನೆಲ್ಲ ನಿನಗೆ ತಿಳಿಸುವುದರಿಂದ ನಿನಗೆ ಸಮಾನವಾದ ಬುದ್ಧಿ ವಿವೇಕಗಳುಳ್ಳ ಪುರುಷನು ಯಾವನೂ ಇಲ್ಲ. ನೀನೇ ಅರಮನೆಯಲ್ಲಿ ಸರ್ವಾಧಿಕಾರಿಯಾಗಿರಬೇಕು. ಯಾವ ಸ್ತ್ರೀ ಆತನ ಮೇಲೆ ಪಾಪ ಮಾಡುವುದಕ್ಕೆ ಪ್ರಯತ್ನಿಸಿ ಸೋತೋಗಿ ಸುಳ್ಳು ಅಪದೂರು ಕೊಟ್ಟು ಜೈಲಲ್ಲಿ ಹಾಕಿಸಿದ್ದಳು, ಆಕೆಯ ಮಗಳನ್ನೇ ಆತನಿಗೆ ಕೊಟ್ಟು ಮದುವೆ ಮಾಡಿಸುತ್ತಾನೆ ಪ್ರಿಯರೇ. ಯೋಸೆಫನಿಗೆ ಸಾಫ್ನಾಹೆತ್ ಎಂದು ಹೆಸರಿಟ್ಟು ಓನ್ ಎಂಬ ಗುರುಪೀಠದ ಆಚಾರ್ಯನಾಗಿದ್ದ ಫೋಟಿಫರನ ಮಗಳಾದ ಅಸನತ್ ಎಂಬಾಕೆಯನ್ನು ಅವನಿಗೆ ಮದುವೆ ಮಾಡಿಸಿದ್ದನ್ನು ಮದುವೆ ಮಾಡಿಸ್ತಾನೆ ಪ್ರೇರೆ. ಯೋಸೆಫನು ಐಗುಪ್ತ ದೇಶದ ಮೇಲೆ ಅಧಿಕಾರಿಯಾಗಿ ಹೊರಡುತ್ತಾನೆ. ಹೌದು, ಯಾರು ಅವಮಾನಪಡಿಸಿದ್ದಾರೋ ಅವ್ರ ಮುಂದೆ ಸನ್ಮಾನ ಪ್ರೇರೆ. ಯಾರಿಗೆ? ಜೋಸೆಫನಿಗೆ ದೇವರಾತ್ಮನ ಕಾರ್ಯ. ಹೀಗೆ ದೇವರ ಆರಿಸಿಕೊಂಡವ್ರ ಬಗ್ಗೆ ನೋಡ್ತೇವೆ ಪ್ರೇರೆ. ಅಪೊಸ್ತಲರನ್ನು ಕೂಡ ಆರಿಸಿಕೊಂಡ, 12 ಜನ ಅಪೊಸ್ತಲರನ್ನು ಮತ್ತಾಯ ಸುವಾರ್ತೆಯಲ್ಲಿ 10ನೇ ಅಧ್ಯಾಯ 22ನೇ ವಾಕ್ಯ 4ನೇ ವಾಕ್ಯದಲ್ಲಿ ನೋಡುತ್ತೇವೆ. ಮತ್ತು ಪೌಲನನ್ನು ಆರಿಸಿಕೊಂಡ ಅಪೊಸ್ತಲ ಕಾರ್ಯ 9ನೇ 8 9ನೇ ಅಧ್ಯಾಯದಲ್ಲಿ ನೋಡುತ್ತೇವೆ. ಹೌದು. ಮತ್ತು ಹೋಶೇಯ ಪ್ರವಾದಿಯನ್ನು ಆರಿಸಿಕೊಳ್ಳುತ್ತಾನೆ. ನೀನು ಹೋಗಿ ವ್ಯಭಿಚಾರ ಸ್ತ್ರೀಯನ್ನು ಮದುವೆ ಮಾಡಿಕೊಳ್ಳಬೇಕು. ಹೌದು, ನನ್ನ ಜನರು ನನ್ನನ್ನು ಬಿಟ್ಟು ವ್ಯಭಿಚಾರ ಮಾಡುವವರಂತೆ ಜೀವಿಸುತ್ತಿದ್ದಾರೆ, ಅವರಿಗೆ ಉದಾಹರಣೆಯಾಗಿ ನೀನು ಆಕೆಯನ್ನು ಮದುವೆ ಮಾಡಿಕೊಂಡಾಗ ಆತ ಹೋಗಿ ಮದುವೆ ಮಾಡಿಕೊಳ್ಳುತ್ತಾನೆ. ಮತ್ತು ಯೆಹೋಶುವನನ್ನು ಆರಿಸಿಕೊಳ್ಳುತ್ತಾನೆ. ಮೋಶೆಯ ನಂತರ ಇಸ್ರೇಲ್ ಜನರನ್ನು 7 ಲಕ್ಷ ಜನ ಕಾಲಾಳುಗಳನ್ನು ಸಮೃದ್ಧಿ ನಾಡಿಗೆ ಕಾನಾನ್ ದೇಶಕ್ಕೆ ತೆಗೆದುಕೊಂಡು ಹೋಗಲು, ಸ್ವತಂತ್ರ ನಾಡಿಗೆ ದಾಸತ್ವದಿಂದ ಮೋಶೆಯ ನಂತರ ಯೆಹೋಶುವನನ್ನು ಆರಿಸಿಕೊಂಡ ಪ್ರಭು. Joshua chapter 3 verse chapter 31 ಅಧ್ಯಾಯದಲ್ಲಿ ನೋಡ್ತೇವೆ ಪ್ರೇರೆ. ಯೆಹೋಶುವ ಗ್ರಂಥ 31ನೇ ಅಧ್ಯಾಯದಲ್ಲಿ. ಹೌದು, ಹೀಗೆ ನಾವು ಯೆರೆಮೀಯ ಪ್ರವಾದಿ ಕುರಿತು ಕೂಡ ನೋಡುತ್ತೇವೆ. ಯೆರೆಮೀಯ ಪ್ರವಾದಿ, Jeremiah chapter 1 verse 4-5 word. ಯೆರೆಮೀಯನ ಪ್ರವಾದಿ ಗ್ರಂಥ 1ನೇ ಅಧ್ಯಾಯ 4-5ನೇ ವಾಕ್ಯದಲ್ಲಿ ಓದುತ್ತೇವೆ. ಯೆರೆಮೀಯನನ್ನು ಕೂಡ ತಾಯಿ ಗರ್ಭದಲ್ಲಿ ಆರಿಸಿಕೊಳ್ಳುತ್ತಾನೆ ಪ್ರೇರೆ. ಜನಾಂಗಗಳನ್ನು ನೆಡುವುದಕ್ಕೂ ಕೆಡುವುದಕ್ಕೂ ಕಟ್ಟುವುದಕ್ಕೂ ಸರಿಪಡಿಸುವುದಕ್ಕೂ ನಿನ್ನನ್ನು ಆರಿಸಿಕೊಂಡಿದ್ದೇನೆಂದು. ಯೆಶಾಯ ಪ್ರವಾದಿಗಳನ್ನು ಕೂಡ ಆರಿಸಿಕೊಳ್ಳುತ್ತಾನೆ. ಯಾರಿದ್ದಾರೆ ನನ್ನ ಪಕ್ಷವಾಗಿ ಹೋಗಿ ಹೇಳಲು ಅಂದಾಗ, ಇಗೋ ನಾನಿದ್ದೇನೆಂದು ಹೇಳುತ್ತಾನೆ. ಅದಕ್ಕೆ ಮೊದಲು ಉನ್ನತ ಉನ್ನತವಾದ ಸಿಂಹಾಸನದಲ್ಲಿ ಕೂತುಕೊಂಡಿದ್ದ ದೇವರು ಆತನಿಗೆ ದರ್ಶನ ಕೊಡುತ್ತಾನೆ ಪ್ರೇರೆ. ಅಲ್ಲಿ ದೂತರು ಪರಿಶುದ್ಧ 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 ಎಂದು ಹೊಗಳುತ್ತಿರುತ್ತಾರೆ. ಆತನು ಆಗ ಭಯಗೊಳ್ಳುತ್ತಾನೆ. ಆತನ ಮಹಿಮೆ ಭೂಲೋಕವೆಲ್ಲೆಲ್ಲ ಹರಡಿಕೊಂಡಿದೆಯಲ್ಲ, ಪಾಪಿಗಳಾದ ನಾನು ಆತನ ಮಹಿಮೆ ನೋಡಿದ್ದೇನೆಂದು ಹೇಳುತ್ತಾನೆ. ನಾವು ಕೂಡ ದೇವರ ಮಹಿಮೆ ನೋಡುವಂತಾಗಲಿ. ಆಮೇನ್.